ಮಗಳೇ ಇಲ್ಲದೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರ ಸುಜಾತಾ ಭಟ್? ಇದೊಂದು ಪ್ರಶ್ನೆ ಸದ್ಯ ಈಗ ಅನೇಕ ಜನರ ಮನಸ್ಸಿನಲ್ಲಿ ಹುಟ್ಕೊಂಡಿದೆ. ವೀಕ್ಷಕರೇ, ಸುಮಾರು ದಿನದಿಂದ ಸುಜಾತಾ ಭಟ್ ಅವರ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಆದ್ರೆ ಅನನ್ಯ ಭಟ್, ಸುಜಾತಾ ಭಟ್ ಅವರ ಮಗಳು ಅನನ್ಯ ಭಟ್ ಮಿಸ್ಸಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನೇಕ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದ್ದಾವೆ. ಸುಜಾತಾ ಭಟ್ ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದೇ ಸುಳ್ಳ? ಹಾಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತಮಗೆ ಅಕ್ರಮ ಸಂಬಂಧದಿಂದ ಹುಟ್ಟಿದಂತಹ ಮಗುವನ್ನ ಸೀತಾ ನದಿಗೆ ಎಸ್ತೋಗಿದ್ರ ಸುಜಾತಾ ಭಟ್? ಯಾರಿದು ಈ ಮಹಾಬಲೇಶ್ವರ? ಈತನಿಗೂ ಸುಜಾತಾ ಭಟ್ಗೂ ಏನ್ ಸಂಬಂಧ? ಎರಡ್ ಸಾವಿರದ ನಾಲ್ಕರಲ್ಲಿ ಸುಜಾತಾ ಭಟ್ ರಿಪ್ಪನ್ ಪೇಟೆಯ ವ್ಯಕ್ತಿಯ ಜೊತೆಗೆ ಲಿವಿಂಗ್ ಟುಗೆದರ್ ಅಲ್ಲಿ ಇದ್ರ? ಹಾಗಿದ್ರೆ ಏನೇನ್ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇದೀವಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗ್ಲೇ ನಿಮ್ಗೆ ಈ ಪ್ರಕರಣದಲ್ಲಿ ಆಗಿರುವಂತಹ ಬೆಳವಣಿಗೆಗಳ ಬಗ್ಗೆ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನು ಸಿಗ್ತಾ ಹೋಗುತ್ತೆ. ಸುಜಾತಾ ಭಟ್ ಸೌಜನ್ಯ ಕೇಸ್ ಮುನ್ನೆಲೆಗೆ ಬಂದಾಗಲಿಂದಲೂ ಕೂಡ ಬಹಳ ಹೆಚ್ಚಾಗಿ ಕೇಳಿಬರ್ತಾ ಇರುವಂತಹ ಹೆಸರುಗಳಲ್ಲಿ ಸುಜಾತಾ ಭಟ್ ಅವರ ಹೆಸರು ಕೂಡ ಒಂದು. ಜುಲೈ ಹದಿನೈದನೇ ತಾರೀಕು ಮಂಗಳವಾರ ಸಂಜೆ ವೇಳೆಗೆ ಈ ಸುಜಾತಾ ಭಟ್ ಅವರು ತಮ್ಮ ವಕೀಲರಾದಂತಹ ಎನ್ ಮಂಜುನಾಥ್ ಅವರ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಎಸ್ ಪಿ ಅವರ ಕಚೇರಿಗೆ ಭೇಟಿ ನೀಡಿ ಒಂದು ದೂರನ್ನ ದಾಖಲಿಸ್ತಾರೆ. ಈ ಸುದ್ದಿ ರಾಷ್ಟ್ರೀಯ ಮಟ್ಟದಲ್ಲಿ ಸೆನ್ಸೇಷನ್ ಅನ್ನ ಸೃಷ್ಟಿ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಮುಂಚೆ ಕೂಡ ಸುಜಾತಾ ಭಟ್ ಅವರು ತಮ್ಮ ಮಗಳು ಕಾಣೆಯಾಗಿರುವಂತಹ ಬಗ್ಗೆ ಅನೇಕ ಮಾಧ್ಯಮಗಳಲ್ಲಿ, ಯೂಟ್ಯೂಬ್ ವಾಹಿನಿಗಳಲ್ಲಿ ಸಂದರ್ಶನವನ್ನ ನೀಡಿರ್ತಾರೆ. ಆವತ್ತು ಅಧಿಕೃತವಾಗಿ ದೂರನ್ನ ಕೂಡ ದಾಖಲು ಮಾಡ್ತಾರೆ ಈ ಸುಜಾತಾ ಭಟ್ ಅವರು. ದೂರಿನಲ್ಲಿ ಇಪ್ಪತ್ತೆರಡು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಮೂರರಲ್ಲಿ ಮಣಿಪಾಲ್ ವೈದ್ಯಕೀಯ ಕಾಲೇಜಿನಲ್ಲಿ first year M B B S ಓದ್ತಾ ಇದ್ದಂತಹ ತಮ್ಮ ಮಗಳು ಅನನ್ಯ ಭಟ್ ಆಕೆಯ ಗೆಳತಿಯರ ಜೊತೆಗೆ ಧರ್ಮಸ್ಥಳಕ್ಕೆ ಬಂದಿರ್ತಾಳೆ. ಆಕೆಯ ಗೆಳತಿಯರು ಬಟ್ಟೆ ತರ್ಲಿಕ್ಕೆ ಅಂತ ಹೋದಾಗ ಅನನ್ಯ ಭಟ್ ಅಲ್ಲಿಯೇ ಉಳ್ಕೊಳ್ತಾಳೆ. ಆದ್ರೆ ಅವರು ಮರಳಿ ಬಂದಾಗ ಅನನ್ಯ ಭಟ್ ಕಾಣೆ ಆಗಿರ್ತಾಳೆ, ಅಲ್ಲಿ ಇರೋದಿಲ್ಲ. ಎಷ್ಟೇ ಹುಡುಕಿದ್ರೂ ಅನನ್ಯ ಭಟ್ಟಳ ಸುಳಿವು ಸಿಗೋದಿಲ್ಲ. ಆಮೇಲೆ ಈ ಅನನ್ಯ ಭಟ್ ಅವರ ಗೆಳತಿಯರು ಸುಜಾತಾ ಭಟ್ ಅವರಿಗೆ ವಿಷಯವನ್ನ ಮುಟ್ಟಿಸ್ತಾರೆ. ಸದ್ಯ ಎರಡ್ ಸಾವಿರದ ಮೂರರಲ್ಲಿ ಕೋಲ್ಕತ್ತಾದಲ್ಲಿ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ನಲ್ಲಿ ಸ್ಟೆನೋಗ್ರಾಫರ್ ಆಗಿರ್ತಾರೆ ಸುಜಾತಾ ಭಟ್ ಅವರು. ವಿಷಯ ಮುಟ್ಟಿದ ಕೂಡಲೇ ಅಲ್ಲಿಂದ ಇಲ್ಲಿಗೆ ಬರುವಷ್ಟರಲ್ಲಿ ಮೂರು ದಿನಗಳ ಕಾಲಾವಕಾಶ ಹಿಡಿಯುತ್ತೆ ಸುಜಾತಾ ಭಟ್ ಅವರಿಗೆ. ಆಮೇಲೆ ಧರ್ಮಸ್ಥಳದ ಪೊಲೀಸ್ ಠಾಣೆ, ಅಂದ್ರೆ ಆಗ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇರ್ಲಿಲ್ಲ, ಬೆಳ್ತಂಗಡಿಯ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ಲಿಕ್ಕೆ ಅಂತ ಸುಜಾತಾ ಭಟ್ ಅವರು ಮುಂದಾದಾಗ ಪೊಲೀಸರು ದೂರನ್ನ ದಾಖಲಿಸಿಕೊಳ್ಳಲು ನಿರಾಕರಿಸ್ತಾರೆ. ಆಮೇಲೆ ಕೆಲವು ಮುಸುಗುದಾರಿ ವ್ಯಕ್ತಿಗಳು ತಮ್ಮ ಮಗಳನ್ನ ತೋರಿಸುವುದಾಗಿ ಕರ್ಕೊಂಡು ಹೋಗಿ ಕೂಡ ಹಾಕಿ ಸುಜಾತಾ ಭಟ್ ಅವರನ್ನ ಹಿಂಸಿಸ್ತಾರೆ. ಜೊತೆಗೆ ಧರ್ಮಸ್ಥಳವನ್ನ ಬಿಟ್ಟು ಹೋಗುವಂತೆ ಕೂಡ ಬೆದರಿಸ್ತಾರೆ. ಜೊತೆಗೆ ಆ ಮುಸುಗುದಾರಿ ವ್ಯಕ್ತಿಗಳಲ್ಲೇ ಒಬ್ಬ ಹಿಂದಿನಿಂದ ಸುಜಾತಾ ಭಟ್ ಅವರ ತಲೆಗೆ ಬಲವಾಗಿ ಹೊಡೆದಿದ್ದ ಕಾರಣ ಸುಜಾತಾ ಭಟ್ ಅವರು ಸುಮಾರು ಮೂರು ತಿಂಗಳ ಕಾಲ ಕೋಮಾಗೆ ಹೋಗಿರ್ತಾರೆ. ಅನಂತರ ತನ್ನ ಮಂಗಳೂರಿನಲ್ಲಿರುವಂತಹ ಮನೆಗೆ ಬಂದಾಗ ಆ ಮನೆಯನ್ನ ಯಾರೋ ಸುಟ್ಟು ಹಾಕಿರ್ತಾರೆ. ಯಾವುದೇ ದಾಖಲೆಗಳು ಕೂಡ ಅಲ್ಲೇ ಇರೋದಿಲ್ಲ. ಜೊತೆಗೆ ಜೀವ ಭಯದಿಂದ ಬೆಂಗಳೂರಿಗೆ ಬಂದಂತಹ ಸುಜಾತಾ ಭಟ್ ಅವರು ಅಲ್ಲಿ ಜೀವನವನ್ನ ಕಟ್ಕೋತಾರೆ. ಇದಿಷ್ಟು ಸುಜಾತಾ ಭಟ್ ಅವರು ಹೇಳಿಕೊಂಡಿರುವಂತಹ ಮಾಹಿತಿ. ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಜಾತಾ ಭಟ್ ಅವರು ಸಂದರ್ಶನಗಳಲ್ಲಿ ಜೊತೆಗೆ ಮಾಧ್ಯಮಗಳ ಮುಂದೆ ಹಂಚಿಕೊಂಡಿರುವಂತಹ ಮಾಹಿತಿ ಇದಿಷ್ಟು. ಇದಾದ ಮೇಲೆ ಸುಜಾತಾ ಭಟ್ ಅವರ ಪ್ರಕರಣದಲ್ಲಿ ಯಾವುದೇ ರೀತಿಯ ಬೆಳವಣಿಗೆ ಅನ್ನೋದು ಆಗಿರ್ಲಿಲ್ಲ. ಆದ್ರೆ ಮೊನ್ನೆಯಿಂದ ಸುವರ್ಣ ನ್ಯೂಸ್ ಅಲ್ಲಿ ಈ ಬಗ್ಗೆ ಅನೇಕ ವಿಚಾರಗಳು ಪ್ರಸಾರ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಮೊದಲಿಗೆ ಸುವರ್ಣ ನ್ಯೂಸ್ ಅಲ್ಲಿ ಸುಜಾತಾ ಭಟ್ ಅವರು ಕಾಣೆಯಾಗಿದ್ದಾರೆ, ದೂರು ಕೊಟ್ಟ ನಂತರದಿಂದ ಸುಜಾತಾ ಅವರು ಕಾಣಿಸ್ತಾ ಇಲ್ಲ, ಎಲ್ಲಿಯೋ ಓಡಿ ಹೋಗಿದ್ದಾರೆ ಅನ್ನುವ ರೀತಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಲಾಗುತ್ತೆ. ಅನಂತರ ಸುಜಾತಾ ಭಟ್ ಅವರು ಒಂದು ವಿಡಿಯೋವನ್ನ ಹರಿಬಿಡ್ತಾರೆ. ತಾನು ಎಲ್ಲಿಗೂ ಹೋಗಿಲ್ಲ, ತಾನು ಇಲ್ಲಿಯೇ ಇದ್ದೇನೆ, ದಯವಿಟ್ಟು ಸುಳ್ಳು ಸುದ್ದಿಯನ್ನ ಹಬ್ಬಿಸಬೇಡಿ, ತನಗೆ ಬೇಕಾದವರ ಮನೆಯಲ್ಲಿ ನಾನು ಸುರಕ್ಷಿತವಾಗಿ ಇದ್ದೇನೆ ಅನ್ನುವಂತಹ ರೀತಿಯಲ್ಲಿ ಒಂದು ವಿಡಿಯೋವನ್ನ ಹಂಚಿಕೊಳ್ತಾರೆ ಸುಜಾತಾ ಭಟ್ ಅವರು.
ಸುಜಾತ ಭಟ್ ಸುವರ್ಣ ನ್ಯೂಸ್ ಚಾನೆಲ್ನವರು ಸುಜಾತ ಭಟ್ ಕಾಣೆಯಾಗಿದ್ದಾರೆ, ಸುಜಾತ ಭಟ್ ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನ ಮಾಡ್ತಾ ಇದ್ದಾರೆ.
ಅದಾದ ಮೇಲೂ ಸುವರ್ಣ ನ್ಯೂಸ್ ಅಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅನೇಕ ಸುದ್ದಿಗಳು ಪ್ರಸಾರ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಈ ಸುಜಾತ ಭಟ್ ಅವರ ಭಾವ ಅಂದ್ರೆ ಅಕ್ಕನ ಗಂಡ ಅಂತ ಹೇಳ್ಕೊಂಡು ಬಂದಂತ ಒಬ್ಬ ವ್ಯಕ್ತಿ, ಆತನ ಹೆಸರು ಮಹಾಬಲೇಶ್ವರ ಅಂತ. ಈ ವ್ಯಕ್ತಿ ಅನೇಕ ವಿಚಾರಗಳನ್ನ ಸುವರ್ಣ ನ್ಯೂಸ್ ಚಾನೆಲ್ ಮುಂದೆ ಇಡ್ತಾನೆ. ಇನ್ನು ಆತ ಹೇಳಿರುವಂತಹ ವಿಚಾರಗಳ ಬಗ್ಗೆ ಗಮನ ಹರಿಸೋದಾದ್ರೆ ಸುಜಾತ ಭಟ್ಗೆ ಅನನ್ಯ ಭಟ್ ಅನ್ನುವಂತಹ ಒಬ್ಳು ಮಗಳಿದ್ಲು ಅನ್ನೋದೇ ಸುಳ್ಳು ಅಂತ ಆ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸುಜಾತ ಭಟ್ಗೆ ಅನೈತಿಕ ಸಂಬಂಧದಿಂದ ಒಂದು ಮಗು ಹುಟ್ಟಿತ್ತು, ಆ ಮಗುವನ್ನ ಸೀತಾ ನದಿಗೆ ಎಸೆದು ಬಂದಿದ್ಲು ಸುಜಾತ ಅಂತ ಈ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಜೊತೆಗೆ ಉಡುಪಿಯ ಬಸ್ ಸ್ಟ್ಯಾಂಡ್ ನಲ್ಲಿ ಈ ಸುಜಾತ ಭಟ್ಗೆ ಅನೇಕ ಅಕ್ರಮ ಸಂಬಂಧಗಳಿರುವುದು ಗೊತ್ತಾಗಿ ಆಕೆಯನ್ನ ನಿಟ್ಟೂರಿನ ರಿಮೈಂಡ್ ಹೋಮ್ಗೆ ಹಾಕಿದ್ವಿ ಅನ್ನೋದಾಗಿ ಕೂಡ ಈ ಮಹಾಬಲೇಶ್ವರ ಅನ್ನುವಂತಹ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಇದೆಲ್ಲಾ ವಿಚಾರಗಳು ಸುವರ್ಣ ನ್ಯೂಸ್ ನಲ್ಲಿ ಪ್ರಸಾರ ಆಗೋಕೆ ಪ್ರಾರಂಭ ಆದ್ಮೇಲೆ ಈ ಸುಜಾತ ಭಟ್ ಅವರ ವಕೀಲರಾದಂತಹ ಎನ್ ಮಂಜುನಾಥ್ ಅವರು ಕೂಡ ಒಂದು ವಿಡಿಯೋವನ್ನ ಹರಿಬಿಡ್ತಾರೆ. ಈ ಏನು ಮಹಾಬಲೇಶ್ವರ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಸುಜಾತ ಭಟ್ ಅವರ ಭಾವ ಅಂತ ಹೇಳ್ಕೊಂಡು, ಆತನ ಎಲ್ಲಾ ಹೇಳಿಕೆಗಳನ್ನ ಒಂದು ಅಫಿಡವಿಟ್ ಮಾಡ್ಕೊಡೋದಿಕ್ಕೆ ಹೇಳಿ ಯಾವ ರೀತಿಯಾಗಿ ಕಾನೂನು ಪಾಠವನ್ನ ಕಲಿಸ್ಬೇಕೋ ಅದನ್ನ ಕಲಿಸ್ತೀನಿ ಅನ್ನೋದಾಗಿ ಸುಜಾತ ಭಟ್ ಅವರ ವಕೀಲರಾದಂತಹ ಎನ್ ಮಂಜುನಾಥ್ ಅವರು ಒಂದು ವಿಡಿಯೋವನ್ನ ಮಾಡಿ ಹರಿಬಿಡ್ತಾರೆ.
ಒಂದು ಅಫಿಡವಿಟ್ ತಗೊಳ್ಳಿ ಅವ್ರ ಕಡೆಯಿಂದ. ಅಫಿಡವಿಟ್ ತಗೊಂಡು ಟಿವಿಲಿ ಡಿಸ್ಪ್ಲೇ ಮಾಡಿ ಆ ಅಫಿಡವಿಟ್ ಕಾಪಿನ ನಮಗೆ ಕಳಿಸ್ಕೊಡಿ. ನಾವು ಇದ್ರ ಬಗ್ಗೆ ಏನು ಕಾನೂನು ಕ್ರಮ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಯಾರ್ಯಾರು ಈ- ಈ ಮಾಹಿತಿ ಸುಳ್ಳು ಮಾಹಿತಿಗಳನ್ನ ಹರಡಿಸ್ತಾ ಇದ್ದಾರೆ, ಯಾರ್ಯಾರು ಜೈಲಿಗೆ ಹೋಗ್ತೀರಾ.
ಅದಾದ ಮೇಲೆ ಎರಡ್ ಸಾವಿರದ ಮೂರರಲ್ಲಿ ಬಿಡುಗಡೆಯಾದಂತಹ ಕಮಲಾವಾಣಿ ವಿಶೇಷ ಸಂಚಿಕೆಯ ಒಂದು ಆರ್ಟಿಕಲ್ ನ ಬಗ್ಗೆ ಸುದ್ದಿ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಅನೇಕ ಫೋಟೋಗಳು ಕೂಡ ಈ ಬಗ್ಗೆ ಹರಿದಾಡ್ಲಿಕ್ಕೆ ಪ್ರಾರಂಭವಾಗುತ್ತೆ. ಏನಪ್ಪಾ ಅಂದ್ರೆ ಆ ಸಮಯದಲ್ಲಿ ಸುಜಾತಾ ಭಟ್ ಅವರು ಕೋಲ್ಕತ್ತಾಗೆ ಹೋಗಿದ್ದು ಸುಳ್ಳು. ಆ ಸಮಯದಲ್ಲಿ ರಿಪ್ಪನ್ಪೇಟೆಯ ಪ್ರಭಾಕರ್ ಬಾಡಿಗೆ ಅನ್ನುವವರ ಜೊತೆಯಲ್ಲಿ ಸುಜಾತಾ ಭಟ್ ಅವರು ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ರು. ಆ ಟೈಮ್ ನಲ್ಲಿ ಅವರಿಗಿದ್ದಂತಹ ಶ್ವಾನ ಪ್ರೀತಿಯನ್ನ ಗುರುತಿಸಿ ಈ ಕಮಲವಾಣಿ ವಿಶೇಷ ಸಂಚಿಕೆ ಅನ್ನುವಂತಹ ಪೇಪರ್ ನಲ್ಲಿ ಪಬ್ಲಿಷ್ ಕೂಡ ಆಗಿ ಅನ್ನುವಂತಹ ವಿಚಾರಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಲಾಗುತ್ತೆ. ಇನ್ನು ಇಷ್ಟೆಲ್ಲ ಆದ್ಮೇಲೆ ಅನೇಕ ಚರ್ಚೆಗಳು ಸಾರ್ವಜನಿಕ ವಲಯದಲ್ಲಿ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಅದಾದ ಮೇಲೆ ಸುಜಾತಾ ಭಟ್ ಅವರು ತಮ್ಮ ವಕೀಲರಾದಂತಹ ಎನ್ ಮಂಜುನಾಥ್ ಅವರ ಸಮ್ಮುಖದಲ್ಲೇ ತಮ್ಮ ಮಗಳಾದಂತಹ ಅನನ್ಯ ಭಟ್ ಅವರ ಫೋಟೋವನ್ನ ರಿವೀಲ್ ಮಾಡ್ತಾರೆ. ಸದ್ಯಕ್ಕೆ ಇಷ್ಟು ಸುಜಾತಾ ಭಟ್ ಅವರ ಪ್ರಕರಣದಲ್ಲಿ ಆಗಿರುವಂತಹ ಬೆಳವಣಿಗೆಗಳಾಗಿದ್ದಾವೆ. ಇಲ್ಲಿ ಮಾಧ್ಯಮಗಳು ಹೇಳ್ತಾ ಇರೋದು ಸತ್ಯನಾ ಅಥವಾ ಸುಜಾತಾ ಭಟ್ ಅವರು ಹೇಳ್ತಾ ಇರೋದು ಸತ್ಯನಾ ಅಂತ ತನಿಖೆಯಲ್ಲಿ ಹೊರಬರಬೇಕಾಗಿದೆ. ಯಾಕಂದ್ರೆ ಮಾಧ್ಯಮಗಳು ಹೇಳೋದೆಲ್ಲ ಸತ್ಯ ಅಂತ ಕೂಡ ನಂಬೋದಿಕ್ಕಾಗೋದಿಲ್ಲ. ಯಾಕಂದ್ರೆ ಅದಕ್ಕೆ ಸುಮಾರು ಉದಾಹರಣೆಗಳನ್ನ ನಾವು ಈಗಾಗಲೇ ನೋಡಿದ್ದೇವೆ. ಉದಾಹರಣೆಗೆ ಬೆಳಗಿಂದ ಸಂಜೆಯವರೆಗೂ ಅತ್ತೆ ಜೊತೆ ಅಳಿಯ ಓಡೋದ ಅನ್ನುವಂತ ಸುದ್ದಿಯನ್ನ ಪ್ರಸಾರ ಮಾಡಿ ಮರುದಿನ ಅದು ಸುಳ್ಳು ಅಂತ ಪ್ರಸಾರ ಮಾಡಿರೋದನ್ನ ಕೂಡ ನೋಡಿದ್ದೇವೆ. ಜೊತೆಗೆ ಮಗಳ ಫೋಟೋವನ್ನ ರಿವೀಲ್ ಮಾಡಿದ ಕೂಡಲೇ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರು ಹೇಳ್ತಾ ಇರೋದು ಎಲ್ಲಾ ಸತ್ಯ ಅಂತ ಕೂಡ ಹೇಳೋದಿಕ್ಕಾಗೋದಿಲ್ಲ.
ಇಲ್ಲಿ ಸುಜಾತಾ ಭಟ್ ಅವರಿಗೆ ಅನನ್ಯ ಭಟ್ ಅನ್ನುವಂತಹ ಮಗಳು ಇದ್ಲಾ ಇಲ್ವಾ ಅನ್ನೋದು ಸಾಬೀತಾಗಬೇಕಾಗಿದೆ. ಹಾಗಾಗಿ ಈ ಎಲ್ಲಾ ವಿಚಾರಗಳು ಕೂಡ ತನಿಖೆಯಲ್ಲಿ ಸಾಬೀತಾಗೋವರೆಗೂ ಯಾವುದೇ ನಿರ್ಧಾರಕ್ಕೆ ಬರೋದಕ್ಕಂತೂ ಸಾಧ್ಯ ಆಗೋದಿಲ್ಲ. ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನೋದು ಇನ್ನಷ್ಟೇ ತಿಳಿಬೇಕಾಗಿದೆ.